ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಹುರುಳಿ ಹೊಲ ಎಲ್ಲ ಕೀಳ್ತಾ ಇದ್ದೀವಿ. ಹುರುಳಿ ನೋಡಿ, ಹುರುಳಿ ಎಲ್ಲ ಕೀಳ್ತಾ ಇದ್ದೀವಿ. ನೀವೆಲ್ಲ ಬರಲ್ಲ. ಆಹಾ ಮೌ, ನೀವೆಲ್ಲ ಬರಲ್ಲ. ನೋಡಿ ಫ್ರೆಂಡ್ಸ್, ಹುರುಳಿ ಹೊಲ ಕೀಳ್ತಾ ಇದ್ದೀವಿ. ನಮ್ಮ ಹುರುಳಿ ಹೊಲ ನೋಡಿ, ಮೊನ್ನೆ ಹೇಳಿದ್ದೆ ನೋಡಿ, ಇವಾಗ ಕೀಳಕ್ಕೆ ಬಂದಿದೆ, ಇವಾಗ ಕೀಳ್ತಾ ಇದ್ದೀವಿ ಹೊಲ, ಹುರುಳಿ ಹೊಲ. ನೋಡಿ ಪಾಪ, ನಮ್ಮ ಎಲ್ಲ ನಮ್ಗೆ ಗೊತ್ತಿರೋರು ಅವರು. ನಮ್ಮನ್ನೆಲ್ಲ ಹಾಕ್ರಿ ಟಿವಿನಾಗ ಅಂತವ್ರೆ, ಫೋನ್ನಾಗ ಹಾಕ್ರಿ ಅಂತವ್ರೆ. ಎಲ್ಲ ನಮ್ಮೂರು ಪಕ್ಕದವ್ರೆ ಪಾಪ. ಎಲ್ಲ ನಮಗೆಲ್ಲ ಅವರೆಲ್ಲ ನೆಂಟ್ರ ಥರನೇ. ನೋಡಿ ಫ್ರೆಂಡ್ಸ್, ಅವ್ರಿಗೆಲ್ಲ ಹಾಯ್ ಹೇಳಿ, ಅವ್ರಿಗೆಲ್ಲ ಸ್ವಲ್ಪ ಟಿಫನ್ ತಗೊಬನ್ನಿ. ನೋಡಿ ಪಾಪ, ಚಳಿಯಲ್ಲಿ ಬಂದಿದ್ದಾರೆ ಪಾಪ, ಹುರುಳಿ ಎಲ್ಲ ಕೀಳ್ತಾ ಇದ್ದಾರೆ ಪಾಪ. ಅವ್ರ ಗಂಟೆ ಟೀ ಬಿಸ್ಕೆಟ್ ಬೇಕಂತೆ ಪಾಪ. ಇವಾಗ ಹೋಗಿ ಬೂದಿಕೋಟೆಗೆ ಟೀ ತಗೊಬರ್ತೀನಿ ಪಾಪ ಅವ್ರಿಗೆ. ಇಲ್ಲಮ್ಮ, ನಮ್ಮ ಕಾಲಕ್ಕೂ ಬಂದಿದೆ, ನಾವು ತಗೊಬರ್ತೀರಿ. ನೋಡಿ, ನಮ್ಮ ಹುರುಳಿ ಒಳಗೆಲ್ಲ ಹಳೆ ಆಯಮ್ಮನ್ ನಮ್ಗೆ ಜಾಸ್ತಿ ಫ್ರೆಂಡ್ ಆಯಮ್ಮನೋ, ಅವ್ರ ಗಂಡ ನನ್ಗೆ ಮಾವನಾಗಬೇಕು. ಏ, ನಿಮ್ಮ ಅಪ್ಪನ ಕಾಲದಲ್ಲಿ ತಗೊಬರ್ತದೆ, ಇವಾಗ ಎಲ್ಲ ತಗೊಬರ್ತಿದೆ ಅಂತ ಅಂತ ಇದ್ದಾರೆ. ನಾನು ತಗೊಬಂದು ಕೊಡ್ತೀನಮ್ಮ ಅಂತ ಹೇಳ್ತಾ ಇದ್ದೀನಿ ಟೀನು ಬಿಸ್ಕೆಟು. ನೋಡಿ, ಈ ಥರ ಹೇಳ್ತಾ ಇದ್ದಾರೆ ಪಾಪ. ನೋಡು ಪಾಪ, ಚಳಿಯಲ್ಲೇ ಬಂದು ಪಾಪ ಕೀಳ್ತಾ ಇದ್ದಾರೆ ಪಾಪ. ನೋಡಿ, ಎಲ್ಲ ಹುರುಳಿ ನಮ್ಮದು. ನೋಡಿ, ನಮ್ಮನ್ನ ವಿಡಿಯೋದಲ್ಲಿ ಹಾಕ್ಬೇಕಣ್ಣ ನೀವು ಅಂತ ಇದ್ದಾರೆ ಪಾಪ ನಮ್ಮವರೆಲ್ಲ ಪಾಪ.
ಕಲ್ದಿರ ಇವೆಲ್ಲ, ಅದೆಲ್ಲ ಬೇಡ ಇವಾಗ.
ನೀನು.